ಸಾವಿರಾರು ವರ್ಷಗಳಿಗೊಮ್ಮೆ ಉತ್ತರಾಯಣ ಕಾಲದಲ್ಲಿ ಎಲ್ಲ ಗ್ರಹಗಳು ಒಂದೇ ನೇರಕ್ಕೆ ಬಂದಾಗ ಅಗಾಧ ಶಕ್ತಿ ಇರೋ ಸೂರ್ಯನಿಂದ ಚೈತನ್ಯ ರಶ್ಮಿ ಒಂದು ಹೊರಡುತ್ತದೆ. ಆ ಕಾಲಮಾನದಲ್ಲಿ ಹುಟ್ಟಿದವನು ವಜ್ರಕಾಯ ಪ್ರಚಂಡನಾಗಿರುತ್ತಾನೆ. ಅಂತ ದಿವ್ಯ ಶಕ್ತಿಯಿಂದ ಹುಟ್ಟಿದವನೇ ಬಜರಂಗಿ.
ಶ್ರೀ ಗುರು ಚರಣ ಸರೋಜ ರಜ, ನಿಜ ಮನ ಮುಕುರ ಸುಧಾರಿ. ಬರನೌ ರಘುಬರ ಬಿಮಲ ಜಸು, ಜೋದಾಯಕು ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ, ಸುಮಿರೋ ಪವನ ಕುಮಾರ್. ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ, ಹರಹು ಕಲೇಸ ವಿಕಾರ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ.
सुवन केसरी ನಂದನ ತೇಜ ಪ್ರತಾಪ ಮಹಾಜಗವಂದನ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ. ಜಯ ಹನುಮಾನ್, ಜಯ ಹನುಮಾನ್. ಭೂತ ಪಿಶಾಚ ನಿಕಟ नहीं आवे, महावीर जब नाम सुनावे, संकट से हनुमान छुड़ावे, जन्म जन्म के दुख बिसरावे.
जय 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 बजरंगी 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 जय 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 बजरंगी जय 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 बजरंगी। पिशाच निकट नहीं आवे महावीर जब नाम सुनावे, चारों युग प्रताप तुम्हारा, जय हनुमान जगत उजियारा।
जय हनुमान। जय हनुमान। जय हनुमान। जय हनुमान।
पिशाच निकट नहीं आवे महावीर जब नाम सुनावे, चारों युग प्रताप तुम्हारा, जय हनुमान जगत उजियारा। समितो विश्व तपस्पति बजरंगी विराजति, सुशिल्पे बृहति मुनि पवमानो नक्तो शासान दर्शने।
जय हनुमान। जय हनुमान। जय हनुमान।
ಓ ಭುಜ ಬಲವ ತೋರಿ ನಿಂತೋನೆ, ಭವ ಭಯವ ನೀಗುಬಾ.
ಜೈ ಶಿವರೂಪನೆ ಬಜರಂಗಿ, ಜೈ ಜೈ ಭವತಾರಕ ಬಜರಂಗಿ.
ಓ ನರ ನರವು ರಾಮ ಎಂದೋನೆ, ನಿಜ ಗುಣವ ತೋರುಬಾ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ, ಧನವಾಗಿ ಜಿಗಿದೆ ಕಡಲಾಚೆಗೆ. ತಲೆಮಾರುಗಳ ತಲೆ ಹೋಗುತ್ತಿದೆ, ರಣ ರಾವಣ ರಾಮದ ಮೀರುತ್ತಿದೆ. ಜಯ ಮಾರುತಿ ನೀನೇ ಗತಿ, ಬಾಬಾರ ಬಾಳ ಸಾರಥಿ.
ಜೈ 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 ಬಜರಂಗಿ
ಬಜರಂಗಿ ಬಜರಂಗಿ
ಜೈ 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 ಬಜರಂಗಿ
ಬಜರಂಗಿ ಬಜರಂಗಿ
ಜೈ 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 ಬಜರಂಗಿ
ಬಜರಂಗಿ
ಜೈ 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 ಜೈ
ಜೈ ಜೈ ಬಜರಂಗಿ.
ಜನ್ಮ ಕೊಟ್ಟವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಬಜರಂಗಿ ಕೊನೆ ಉಸಿರಿನವರೆಗೂ ನಿಮ್ ಕಾವಲಾಗಿರ್ತಾನೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಬಜರಂಗಿ ಬಜರಂಗಿ ಬಜರಂಗಿ
ಶ್ರೀ ಆಂಜನೇಯಂ.
ಎಲ್ಲರೂ ಒಮ್ಮೆ ಜೋರಾಗಿ ಹೇಳಿ, ಜೈ ಜೈ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಶೇಷತೆಯನ್ನ ಪ್ರಾರಂಭಿಸಿದ್ದೇ ನಮ್ಮ KPS CS ಪುರ. ಜಾನಪದ ಸಂಭ್ರಮದಿಂದ ಪ್ರಾರಂಭ ಆಗಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ ನಿಮ್ಮೆಲ್ಲರ ಸಹಕಾರದಿಂದ. ಇದೇ ರೀತಿಯಾದ ಕಾರ್ಯಕ್ರಮ ಮುಂದುವರಿಸ್ತಿ, ಮುಂದಕ್ಕೂ ಕೂಡ ಇನ್ನು ಉನ್ನತವಾದ ಕಾರ್ಯಕ್ರಮವನ್ನ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ, ನೀವು ಹೊಡೆಯೋ ಚಪ್ಪಾಳೆ ಚಳಿ ಹೋಗ್ಬೇಕು. Very good.